ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ 27ನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಈ ರೀತಿಯ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಈ ರೀತಿಯ ವಾಕ್ಯಗಳನ್ನು ರಚಿಸಲಿಕ್ಕೆ ನಾವು ಬಳಸುವಂತಹ ಸ್ಟ್ರಕ್ಚರ್ಗಳು ಇವು, ಸರಿನಾ? ಸಬ್ಜೆಕ್ಟ್ ವರ್, ನೀವು ವೇರ್ ಅಂತ ಉಚ್ಚಾರ ಮಾಡ್ತಾ ಇರಬಹುದು. ಆದಷ್ಟು ವರ್ ಅಂತ ಹೇಳಿ ಹೇಳಲಿಕ್ಕೆ ಪ್ರಯತ್ನಿಸಿ, ಆಗದೇ ಇದ್ದರೆ ವೇರ್ ಅಂತ ಹೇಳಿ, ತೊಂದರೆ ಇಲ್ಲ, ಆಯಿತಾ? ಆಮೇಲೆ ವರ್ಬಿನ ING ರೂಪ, ಸರಿನಾ? ಹೀಗೆ ಬಳಸಿದರೆ ಸಕಾರಾತ್ಮಕ ವಾಕ್ಯ ಆಗ್ತದೆ. ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಮೊದಲು ವೇರ್ ಅಥವಾ ವರ್ ಬರಬೇಕು. ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಸಬ್ಜೆಕ್ಟ್ ವರ್ not. ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ ವರ್ ಸಬ್ಜೆಕ್ಟ್ not, ಆಯಿತಾ? ಎಲ್ಲ ಕಡೆಯೂ ನಾವು ಈ ಸ್ಟ್ರಕ್ಚರ್ಗಳನ್ನೇ ಬಳಸುವಂಥದ್ದು. ಎಲ್ಲ ಕಡೆ ಅಂದರೆ ಈ ವಿಡಿಯೋದಲ್ಲಿ ಎಲ್ಲ ಕಡೆ ಸಬ್ಜೆಕ್ಟನ್ನು ಮಾತ್ರ ಬದಲಾಯಿಸ್ತಾ ಬರ್ತೇವೆ, ಸರಿನಾ? ಮೊದಲು ಯು, ಸಬ್ಜೆಕ್ಟ್ನ ಜಾಗದಲ್ಲಿ ಯು ಅನ್ನು ಬಳಸಿ ವಾಕ್ಯಗಳನ್ನು ರಚಿಸೋಣ. ಪಾಸಿಟಿವ್ ವಾಕ್ಯಗಳನ್ನು ರಚಿಸಲಿಕ್ಕೆ ಸ್ಟ್ರಕ್ಚರ್ ಇದು. ಮೊದಲು ಸಬ್ಜೆಕ್ಟ್, ಆಮೇಲೆ ವರ್, ಆಮೇಲೆ ವರ್ಬಿನ ING ರೂಪ. ಸಬ್ಜೆಕ್ಟ್ you ಆದ್ರಿಂದ you were ವರ್ಬಿನ ING ರೂಪ. ಹೀಗೆ ಬಂದರೆ ನೀನು ತಾ ಇದ್ದೆ ಅಥವಾ ನೀವು ತಾ ಇದ್ದಿರಿ ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ, ನೀನು ಲೆಕ್ಕ ಹಾಕುತ್ತಿದ್ದೆ ಅಂದರೆ ಭೂತಕಾಲದಲ್ಲಿ, ಮೊದಲು, ಮುಂಚೆ, ಸ್ವಲ್ಪ ಹೊತ್ತಿನ ಮೊದಲು, ಯಾವಾಗಲೂ ಭೂತಕಾಲದಲ್ಲಿ ನೀನು ಲೆಕ್ಕ ಹಾಕುತ್ತಾ ಇದ್ದೆ ಅಂತ ಹೇಳ್ತಾ ಇದ್ದೇವೆ. ನೀನು ಲೆಕ್ಕ ಹಾಕುತ್ತಿದ್ದೆ. You were calculating. You ಅಂದರೆ ನೀನು, ವರ್ ಅಂದರೆ ಇದ್ದೆ, ಕ್ಯಾಲ್ಕುಲೇಟಿಂಗ್ ಅಂದರೆ ಲೆಕ್ಕ ಹಾಕುತ್ತಾ. ಕ್ಯಾಲ್ಕುಲೇಟ್ ಅಂದರೆ ಲೆಕ್ಕ ಹಾಕು, ING ಅಂದರೆ ತಾ. You were calculating ಅಂದರೆ ನೀನು ಲೆಕ್ಕ ಹಾಕುತ್ತಿದ್ದೆ. ಯು ಬಂತು, ಯು ಬಂತು, ವರ್ ಬಂತು, ವರ್ ಬಂತು, ಕ್ಯಾಲ್ಕುಲೇಟಿಂಗ್ ಅನ್ನುವಂತಹ ವರ್ಬಿನ ING ರೂಪ ಬಂತು, ಸರಿನಾ? ನೆಕ್ಸ್ಟ್, ನೀವು ಕನಸು ಕಾಣುತ್ತಿದ್ದಿರಿ. You were dreaming. You ಅಂದರೆ ನೀವು, ವರ್ ಅಂದರೆ ಇದ್ದಿರಿ, ಡ್ರೀಮಿಂಗ್ ಅಂದರೆ ಕನಸು ಕಾಣುತ್ತಾ.
ಸರಿನಾ? ನೆಕ್ಸ್ಟ್, ಪ್ರಶ್ನೆಗಳನ್ನು ರಚಿಸಲಿಕ್ಕೆ ಸ್ಟ್ರಕ್ಚರ್ ಇದು. ಮೊದಲು ವರ್, ಆಮೇಲೆ ಸಬ್ಜೆಕ್ಟ್, ಆಮೇಲೆ ವರ್ಬಿನ ING ರೂಪ. ಸಬ್ಜೆಕ್ಟ್ you ಆದ್ರಿಂದ ವರ್ you, ವರ್ಬಿನ ING ರೂಪ. ಹೀಗೆ ಬಂದ್ರೆ ನೀನು ತಾ ಇದ್ದೆಯೇ, ನೀವು ತಾ ಇದ್ದಿರೇ ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ, ನೀವು ಓಡುತ್ತಿದ್ದೀರಾ? ನಾವು ಮಾತನಾಡುವಾಗ ರೇ ಬದಲು ರಾ ಬಳಸ್ತೇವೆ, ಎರಡು ಒಂದೇ. ನೀವು ಓಡುತ್ತಿದ್ದೀರಾ? Were you running? Were ಬಂತು, ಯು ಬಂತು, ರನ್ನಿಂಗ್ ಬಂತು. ವರ್ ಬಂತು, ಯು ಬಂತು, ವರ್ಬಿನ ING ರೂಪ ಬಂತು. ಸರಿನಾ? ವರ್ you ಅಂದ್ರೆ ನೀವು ಇದ್ದೀರೇ ಅಂತ, ರನ್ನಿಂಗ್ ಅಂದ್ರೆ ಓಡುತ್ತಾ. ಸರಿನಾ? ನೆಕ್ಸ್ಟ್, ನೀನು ಹೋಗುತ್ತಿದ್ದೆಯಾ? Were you going? ನೀನು ಇದ್ದೆಯಾ, ಇದ್ದೆಯೇ ಅಂತ ಹೇಳುವ ಬದಲು ಇದ್ದೆಯಾ ಅಂತ ಮಾತನಾಡುವಾಗ ಹೇಳ್ತೇವೆ, ಎರಡೂ ಒಂದೇ. ನೀನು ಇದ್ದೆಯಾ? ವರ್ you ಹೋಗುತ್ತಾ, ಗೋಯಿಂಗ್. Were you going? ಈ ರೀತಿ ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ಸ್ಟ್ರಕ್ಚರ್ ಇದು. ಮೊದಲು ಸಬ್ಜೆಕ್ಟ್, ಆಮೇಲೆ ವರ್, ಆಮೇಲೆ ನಾಟ್, ಆಮೇಲೆ ವರ್ಬಿನ ING ರೂಪ. ಸಬ್ಜೆಕ್ಟ್ you ಆದ್ರಿಂದ ಸ್ಟ್ರಕ್ಚರ್ ಇದು. ಹೀಗೆ ಬಂದಾಗ ನೀನು ತಾ ಇರಲಿಲ್ಲ ಅಥವಾ ನೀವು ತಾ ಇರಲಿಲ್ಲ ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ, ನೀನು ಯೋಚಿಸುತ್ತಾ ಇರಲಿಲ್ಲ, ನೀನು ಯೋಚಿಸುತ್ತಿರಲಿಲ್ಲ. You were not thinking. You were not ಬಂತು, you were not ಬಂತು, ಥಿಂಕಿಂಗ್ ಬಂತು, ವರ್ಬಿನ ING ರೂಪ ಬಂತು. You were not ಅಂದರೆ ನೀನು ಇರಲಿಲ್ಲ, ಥಿಂಕಿಂಗ್ ಅಂದರೆ ಯೋಚಿಸುತ್ತಾ, ಥಿಂಕ್ ಅಂದರೆ ಯೋಚಿಸು, ING ಅಂದರೆ ತಾ. ಸರಿನಾ? ನೆಕ್ಸ್ಟ್, ನೀವು ಓದುತ್ತಿರಲಿಲ್ಲ, ನೀವು ಓದುತ್ತಾ ಇರಲಿಲ್ಲ. You were not studying. You were not ಅಂದರೆ ನೀವು ಇರಲಿಲ್ಲ, ಸ್ಟಡಿಯಿಂಗ್ ಅಂದರೆ ಓದುತ್ತಾ.
ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು. ಸ್ಟ್ರಕ್ಚರ್ ಇದು, ಸಬ್ಜೆಕ್ಟ್ನ ಜಾಗದಲ್ಲಿ ಯು ಬರುವ ಕಾರಣ ಸ್ಟ್ರಕ್ಚರ್ ಇದು. ಹೀಗೆ ಬಳಸಿದಾಗ ನೀನು ತಾ ಇರಲಿಲ್ಲವೇ ಅಥವಾ ನೀವು ತಾ ಇರಲಿಲ್ಲವೇ ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ, ನೀನು ಕೆಲಸ ಮಾಡುತ್ತಾ ಇರಲಿಲ್ಲವೇ, ನೀನು ಕೆಲಸ ಮಾಡುತ್ತಿರಲಿಲ್ಲವೇ. Were you not working? Were you not ಬಂತು, ವರ್ you not ಬಂತು, ವರ್ಕಿಂಗ್ ವರ್ಬಿನ ING ರೂಪ ಬಂತು. ವರ್ you not ಅಂದರೆ ನೀನು ಇರಲಿಲ್ಲವೇ, ವರ್ಕಿಂಗ್ ಅಂದರೆ ಕೆಲಸ ಮಾಡುತ್ತಾ. ಆಯ್ತಾ? ನೀವು ಭಾಗವಹಿಸುತ್ತಾ ಇರಲಿಲ್ಲವೇ? Were you not participating? ನೀವು ಇರಲಿಲ್ಲವೇ ಅಂದರೆ ವರ್ you not. ಭಾಗವಹಿಸುತ್ತಾ ಅಂದರೆ ಪಾರ್ಟಿಸಿಪೇಟಿಂಗ್. ಸರಿನಾ? ಸೊ you ಬಳಸಿಕೊಂಡು ಹೀಗೆ ವಾಕ್ಯಗಳನ್ನು ರಚಿಸುತ್ತೇವೆ. ನೆಕ್ಸ್ಟ್ ವಿ. ಸ್ಟ್ರಕ್ಚರ್ಗಳು ಅವೇ, ಆದರೆ ಸಬ್ಜೆಕ್ಟ್ ಈಗ ವಿ ಅಷ್ಟೇ. ಆಯ್ತಾ? ಮೊದಲು ಪಾಸಿಟಿವ್ ವಾಕ್ಯಗಳು. ಸ್ಟ್ರಕ್ಚರ್ ಇದು, ಆದರೆ ಈಗ ಸಬ್ಜೆಕ್ಟ್ ವಿ. ಹೀಗೆ ಬಂದಾಗ ನಾವು ತಾ ಇದ್ದೆವು ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ, ನಾವು ಗುಡಿಸುತ್ತಿದ್ದೆವು, ನಾವು ಗುಡಿಸುತ್ತಾ ಇದ್ದೆವು. We were sweeping. We were ಅಂದರೆ ನಾವು ಇದ್ದೆವು, ಸ್ವೀಪಿಂಗ್ ಅಂದರೆ ಗುಡಿಸುತ್ತಾ. ವಿ ಬಂತು, ವಿ ಬಂತು, ವರ್ ಬಂತು, ವರ್ ಬಂತು, ಸ್ವೀಪಿಂಗ್ ಬಂತು, ವರ್ಬಿನ ING ರೂಪ ಬಂತು. ಆಯ್ತಾ? ನೆಕ್ಸ್ಟ್, ನಾವು ಕಲಿಯುತ್ತಾ ಇದ್ದೆವು, ನಾವು ಕಲಿಯುತ್ತಿದ್ದೆವು. We were learning. We ಬಂತು, ವರ್ ಬಂತು, ವರ್ಬಿನ ING ರೂಪ ಬಂತು. ವಿ ವರ್ ಅಂದರೆ ನಾವು ಇದ್ದೆವು, ಲರ್ನಿಂಗ್ ಅಂದರೆ ಕಲಿಯುತ್ತಾ. ಸರಿನಾ? ನೆಕ್ಸ್ಟ್ ಪ್ರಶ್ನೆಗಳು. ಸ್ಟ್ರಕ್ಚರ್ ಇದು, ಸಬ್ಜೆಕ್ಟ್ನ ಜಾಗದಲ್ಲಿ ವಿ, ಹಾಗಾಗಿ ಸ್ಟ್ರಕ್ಚರ್ ಇದು. ಹೀಗೆ ಬಂದಾಗ ನಾವು ತಾ ಇದ್ದೇವೆ ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ, ನಾವು ತೊಳೆಯುತ್ತಿದ್ದೇವೆ, ನಾವು ತೊಳೆಯುತ್ತಾ ಇದ್ದೇವೆ. Were we washing? Were we ಅಂದರೆ ನಾವು ಇದ್ದೇವೆ, ವಾಷಿಂಗ್ ಅಂದರೆ ತೊಳೆಯುತ್ತಾ.
ವರ್ ಬಂತು, ವಿ ಬಂತು, ವರ್ ಬಂತು, ವಿ ಬಂತು. ವಾಷಿಂಗ್ ವರ್ಬಿನ ING ರೂಪ ಬಂತು. ನೆಕ್ಸ್ಟ್, ನಾವು ದೂರು ನೀಡುತ್ತಿದ್ದೇವೆ. Were we complaining? Were ಬಂತು, ವಿ ಬಂತು, ವರ್ಬಿನ ING ರೂಪ ಬಂತು. ವರ್ ವಿ ಅಂದ್ರೆ ನಾವು ಇದ್ದೇವೆ ಅಂತ, ಕಂಪ್ಲೇನಿಂಗ್ ಅಂದ್ರೆ ದೂರು ನೀಡುತ್ತಾ. ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳು. ಸ್ಟ್ರಕ್ಚರ್ ಇದು, ಸಬ್ಜೆಕ್ಟ್ನ ಜಾಗದಲ್ಲಿ ವಿ, ಹಾಗಾಗಿ ಸ್ಟ್ರಕ್ಚರ್ ಇದು. ಹೀಗೆ ಬಂದಾಗ ನಾವು ತಾ ಇರಲಿಲ್ಲ ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ, ನಾವು ಕಳ್ಳತನ ಮಾಡುತ್ತಿರಲಿಲ್ಲ. We were not stealing. We ಬಂತು, ವರ್ ಬಂತು, ನಾಟ್ ಬಂತು. ವಿ ಬಂತು, ವರ್ ಬಂತು, ನಾಟ್ ಬಂತು. ಸ್ಟೀಲಿಂಗ್ ವರ್ಬಿನ ING ರೂಪ ಬಂತು. We were not ಅಂದ್ರೆ ನಾವು ಇರಲಿಲ್ಲ, ಸ್ಟೀಲಿಂಗ್ ಅಂದ್ರೆ ಕಳ್ಳತನ ಮಾಡುತ್ತಾ. ನೆಕ್ಸ್ಟ್, ನಾವು ಚಿಂತಿಸುತ್ತಿರಲಿಲ್ಲ. ನಾವು ಚಿಂತಿಸುತ್ತಾ ಇರಲಿಲ್ಲ. We were not worrying. We were not ಬಂತು, ಆಮೇಲೆ ವರ್ಬಿನ ING ರೂಪ ಬಂತು. We were not ಅಂದ್ರೆ ನಾವು ಇರಲಿಲ್ಲ, ವರಿಯಿಂಗ್ ಅಂದ್ರೆ ಚಿಂತಿಸುತ್ತಾ. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು. ಸ್ಟ್ರಕ್ಚರ್ ಇದು, ಸಬ್ಜೆಕ್ಟ್ನ ಜಾಗದಲ್ಲಿ ವಿ ಬರುವುದರಿಂದ ಸ್ಟ್ರಕ್ಚರ್ ಇದು. ಹೀಗೆ ಬಳಸಿದಾಗ ನಾವು ತಾ ಇರಲಿಲ್ಲವೇ ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ, ನಾವು ಜಾರುತ್ತಿರಲಿಲ್ಲವೇ? ನಾವು ಜಾರುತ್ತಾ ಇರಲಿಲ್ಲವೇ? Were we not sliding? Were ಬಂತು, ವಿ ಬಂತು, ನಾಟ್ ಬಂತು. ವರ್ ಬಂತು, ವಿ ಬಂತು, ನಾಟ್ ಬಂತು. ಸ್ಲೈಡಿಂಗ್ ವರ್ಬಿನ ING ರೂಪ ಬಂತು. ವರ್ we not ಅಂದ್ರೆ ನಾವು ಇರಲಿಲ್ಲವೇ, ಸ್ಲೈಡಿಂಗ್ ಅಂದ್ರೆ ಜಾರುತ್ತಾ. ಆಯ್ತಾ? ನಾವು ಕೂಗುತ್ತಿರಲಿಲ್ಲವೇ? ನಾವು ಕೂಗುತ್ತಾ ಇರಲಿಲ್ಲವೇ? Were we not shouting? Were we not ಬಂತು, ವರ್ಬಿನ ING ರೂಪ ಬಂತು. ವರ್ we not ಅಂದ್ರೆ ನಾವು ಇರಲಿಲ್ಲವೇ, ಶೌಟಿಂಗ್ ಅಂದ್ರೆ ಕೂಗುತ್ತಾ.
ಸರಿನಾ? ಸೊ ಹೀಗೆ ನಾವು ವಿ ಅನ್ನು ಸಬ್ಜೆಕ್ಟ್ ಆಗಿ ಬಳಸಿ ವಾಕ್ಯಗಳನ್ನು ರಚಿಸುತ್ತೇವೆ. ಅರ್ಥ ಆಯ್ತಾ? Next, they. Subject they. ಸ್ಟ್ರಕ್ಚರ್ಗಳು ಅವೇ. ನಾವೇನು ಇಲ್ಲಿ ತನಕ ಬಳಸ್ತಾ ಇದ್ವಿ ಈ ವಿಡಿಯೋದಲ್ಲಿ ಅವೇ ಸ್ಟ್ರಕ್ಚರ್ಗಳು. ಸರಿನಾ? ಮೊದಲು ಸಕಾರಾತ್ಮಕ ವಾಕ್ಯಗಳು. ಸ್ಟ್ರಕ್ಚರ್ ಇದು, ಸಬ್ಜೆಕ್ಟ್ they, ಹಾಗಾಗಿ ಸ್ಟ್ರಕ್ಚರ್ ಇದು. ಹೀಗೆ ಬಂದಾಗ ಅವರು ಅಥವಾ ಇವರು ತಾ ಇದ್ದರು ಅನ್ನುವ ಅರ್ಥ ಸಿಗ್ತದೆ, ಅಥವಾ ಅವು ಅಥವಾ ಇವು ತಾ ಇದ್ದವು ಅನ್ನುವ ಅರ್ಥ ಸಿಗ್ತದೆ. ಆಯ್ತಾ? ಈಗ ದೇ ಬದಲು ಪ್ಲೂರಲ್ ಸಬ್ಜೆಕ್ಟ್ ಅನ್ನು ಬಳಸಬಹುದು. ಅರ್ಥ ಆಯ್ತಾ? ಹೀಗೆ ಬಳಸಿದ್ರೆ ಕೊನೆಯಲ್ಲಿ ಏನು ಬರ್ತದೆ ಅದು ಇದೆ ಸೇಮ್. ಇಲ್ಲಿ ಅವರು, ಇವರು, ಅವು, ಇವು ಬದಲು ಬಹುವಚನದ ಸಬ್ಜೆಕ್ಟ್ ಬರ್ತದೆ ಅಷ್ಟೇ. ಉದಾಹರಣೆಗೆ, ಇವು ಬೊಗಳುತ್ತಿದ್ದವು, ಇವು ಬೊಗಳುತ್ತಾ ಇದ್ದವು. They were barking. They ಬಂತು, ವರ್ ಬಂತು, ದೇ ಬಂತು, ವರ್ ಬಂತು, ಬಾರ್ಕಿಂಗ್ ವರ್ಬಿನ ING ರೂಪ ಬಂತು. ಸರಿನಾ? ಇಲ್ಲಿ ದೇ ಅಂದ್ರೆ ಇವು, ವರ್ ಅಂದ್ರೆ ಇದ್ದವು, ಬಾರ್ಕಿಂಗ್ ಅಂದ್ರೆ ಬೊಗಳುತ್ತಾ. ಸರಿನಾ? ನೆಕ್ಸ್ಟ್, ಅವರ ಪೋಷಕರು ಜಾಗ್ ಮಾಡುತ್ತಿದ್ದರು. His parents were jogging. ಇಲ್ಲಿ his parents ಅಂದ್ರೆ ಅವರ ಪೋಷಕರು, ಇದು ಸಬ್ಜೆಕ್ಟ್, ಬಹುವಚನದ ಸಬ್ಜೆಕ್ಟ್. ಬಹುವಚನದ ಸಬ್ಜೆಕ್ಟ್ ಬಂತು, ವರ್ ಬಂತು. ಬಹುವಚನದ ಸಬ್ಜೆಕ್ಟ್ ವರ್, ಜಾಗಿಂಗ್ ವರ್ಬಿನ ING ರೂಪ ಬಂತು. ಹಿಸ್ ಅಂದ್ರೆ <coughs> ಹಿಸ್ ಅಂದ್ರೆ ಅವರ, ಪೇರೆಂಟ್ಸ್ ಅಂದ್ರೆ ಪೋಷಕರು, ವರ್ ಅಂದ್ರೆ ಇದ್ದರು, ಜಾಗಿಂಗ್ ಅಂದ್ರೆ ಜಾಗ್ ಮಾಡುತ್ತಾ. ಆಯ್ತಾ? ದೇ ಬದಲು ಪ್ಲೂರಲ್ ಸಬ್ಜೆಕ್ಟ್ ಅನ್ನು ಬಳಸಿದ್ದೇವೆ. ನೆಕ್ಸ್ಟ್, ಪ್ರಶ್ನೆಗಳು. ಸ್ಟ್ರಕ್ಚರ್ ಇದು, ಸಬ್ಜೆಕ್ಟ್ they, ಹಾಗಾಗಿ ಸ್ಟ್ರಕ್ಚರ್ ಇದು. ಹೀಗೆ ಬಂದಾಗ ಅವರು ಅಥವಾ ಇವರು ತಾ ಇದ್ದರೆ ಅನ್ನುವ ಅರ್ಥ ಸಿಗ್ತದೆ, ಅಥವಾ ಅವು ಅಥವಾ ಇವು ತಾ ಇದ್ದವೇ ಅನ್ನುವ ಅರ್ಥ ಸಿಗ್ತದೆ.
ದೇ ಜಾಗದಲ್ಲಿ ಪ್ಲೂರಲ್ ಸಬ್ಜೆಕ್ಟ್ ಅನ್ನು ಕೂಡ ಹಾಕಿ ವಾಕ್ಯಗಳನ್ನು ರಚಿಸಬಹುದು. ಸ್ಟ್ರಕ್ಚರ್ ಇದು, ದೇ ಬದಲು ಪ್ಲೂರಲ್ ಸಬ್ಜೆಕ್ಟ್ ಅಷ್ಟೇ. ಉದಾಹರಣೆಗೆ, ಅವು ಜಗಳವಾಡುತ್ತಿದ್ದವೇ? Were they fighting? ಅವು ಇದ್ದವೆ ಅಂದ್ರೆ ವರ್ they, fighting ಅಂದ್ರೆ ಜಗಳವಾಡುತ್ತಾ. ವರ್ ಬಂತು, ವರ್ ಬಂತು, ದೇ ಬಂತು, ದೇ ಬಂತು, ಫೈಟಿಂಗ್ ವರ್ಬಿನ ING ರೂಪ ಬಂತು. ಆಯ್ತಾ? ನೆಕ್ಸ್ಟ್, ಈ ಗಿಳಿಗಳು ಹಾಡುತ್ತಿದ್ದವೇ? Were these parrots singing? Were ಬಂತು, ಪ್ಲೂರಲ್ ಸಬ್ಜೆಕ್ಟ್ ಬಂತು, ವರ್ಬಿನ ING ರೂಪ ಬಂತು. These parrots ಅಂದ್ರೆ ಈ ಗಿಳಿಗಳು, ಇಲ್ಲಿ ಇದು ಪ್ಲೂರಲ್ ಸಬ್ಜೆಕ್ಟ್. ಆಯ್ತಾ? ವರ್ these parrots ಅಂದ್ರೆ ಈ ಗಿಳಿಗಳು ಇದ್ದವೇ ಅಂತ. ಸಿಂಗಿಂಗ್ ಅಂದ್ರೆ ಹಾಡುತ್ತಾ. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳು. ಸ್ಟ್ರಕ್ಚರ್ ಇದು, ಸಬ್ಜೆಕ್ಟ್ನ ಜಾಗದಲ್ಲಿ ದೇ. ಹೀಗೆ ಬಂದಾಗ ಅವರು ಅಥವಾ ಇವರು ತಾ ಇರಲಿಲ್ಲ ಅನ್ನುವ ಅರ್ಥ ಸಿಗ್ತದೆ, ಅಥವಾ ಅವು ಅಥವಾ ಇವು ತಾ ಇರಲಿಲ್ಲ ಅನ್ನುವ ಅರ್ಥ ಸಿಗ್ತದೆ. ದೇ ಬದಲು ಪ್ಲೂರಲ್ ಸಬ್ಜೆಕ್ಟ್ ಅನ್ನು ಬಳಸಬಹುದು. ಸ್ಟ್ರಕ್ಚರ್ ಇದು. ಸರಿನಾ? ಉದಾಹರಣೆಗೆ, ಅವರು ಸೋಲುತ್ತಿರಲಿಲ್ಲ. They were not losing. They were not ಬಂತು, they were not ಬಂತು, ಲೂಸಿಂಗ್ ವರ್ಬಿನ ING ರೂಪ ಬಂತು. They were not ಅಂದ್ರೆ ಅವರು ಇರಲಿಲ್ಲ, ಲೂಸಿಂಗ್ ಅಂದ್ರೆ ಸೋಲುತ್ತಾ. ಸರಿನಾ? ನೆಕ್ಸ್ಟ್, ಇಬ್ಬರು ವಿದ್ಯಾರ್ಥಿಗಳು ನೃತ್ಯ ಮಾಡುತ್ತಿರಲಿಲ್ಲ. Two students were not dancing. ಇಲ್ಲಿ ಟೂ ಸ್ಟೂಡೆಂಟ್ಸ್ ಅನ್ನುವಂಥದ್ದು ಸಬ್ಜೆಕ್ಟ್, ಬಹುವಚನ, ಬಹುವಚನದ ಸಬ್ಜೆಕ್ಟ್. ಬಹುವಚನದ ಸಬ್ಜೆಕ್ಟ್ ಬಂತು, ವರ್ not ಬಂತು, ವರ್ಬಿನ ING ರೂಪ ಬಂತು. ಟೂ ಸಬ್ಜೆಕ್ಟ್ಸ್ ಅಂದ್ರೆ, ಸಾರಿ, ಟೂ ಸ್ಟೂಡೆಂಟ್ಸ್ ಅಂದ್ರೆ ಇಬ್ಬರು ವಿದ್ಯಾರ್ಥಿಗಳು, ವರ್ not ಅಂದ್ರೆ ಇರಲಿಲ್ಲ, ಡ್ಯಾನ್ಸಿಂಗ್ ಅಂದ್ರೆ ನೃತ್ಯ ಮಾಡುತ್ತಾ. ಸರಿನಾ? ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳು. ಇವುಗಳನ್ನು ರಚಿಸಲಿಕ್ಕೆ ಸ್ಟ್ರಕ್ಚರ್ ಇದು.
ಮೊದಲು ವರ್, ಆಮೇಲೆ ಸಬ್ಜೆಕ್ಟ್, ಆಮೇಲೆ ನಾಟ್, ಆಮೇಲೆ ವರ್ಬಿನ ING ರೂಪ. ಸಬ್ಜೆಕ್ಟ್ they, ಹಾಗಾಗಿ ಸ್ಟ್ರಕ್ಚರ್ ಇದು. ಹೀಗೆ ಬಂದಾಗ ಅವರು ಅಥವಾ ಇವರು ತಾ ಇರಲಿಲ್ಲವೇ ಅನ್ನುವ ಅರ್ಥ ಸಿಗ್ತದೆ. ಅಥವಾ ಅವು ಅಥವಾ ಇವು ತಾ ಇರಲಿಲ್ಲವೇ ಅನ್ನುವ ಅರ್ಥ ಸಿಗ್ತದೆ. ಆಯ್ತಾ? ಇಲ್ಲಿಯೂ ಕೂಡ ದೇ ಜಾಗದಲ್ಲಿ ಪ್ಲೂರಲ್ ಸಬ್ಜೆಕ್ಟ್ ಅನ್ನು ಬಳಸಬಹುದು. ಆಯ್ತಾ? ಉದಾಹರಣೆಗೆ, ಅವರು ತಿರುಗುತ್ತಿರಲಿಲ್ಲವೇ, ಅವರು ತಿರುಗುತ್ತಾ ಇರಲಿಲ್ಲವೇ. Were they not turning? Were ಬಂತು, ದೇ ಬಂತು, ನಾಟ್ ಬಂತು. ವರ್ ಬಂತು, ದೇ ಬಂತು, ನಾಟ್ ಬಂತು. ಟರ್ನಿಂಗ್ ವರ್ಬಿನ ING ರೂಪ ಬಂತು. ವರ್ they not ಅಂದ್ರೆ ಅವರು ಇರಲಿಲ್ಲವೇ. ಟರ್ನಿಂಗ್ ಅಂದ್ರೆ ತಿರುಗುತ್ತಾ. ಆಯ್ತಾ? ನನ್ನ ಲೇಖನಿಗಳು ಬರೆಯುತ್ತಿರಲಿಲ್ಲವೇ? Were my pens not writing? Were ಬಂತು, ಪ್ಲೂರಲ್ ಸಬ್ಜೆಕ್ಟ್ ಬಂತು, ನಾಟ್ ಬಂತು, ವರ್ಬಿನ ING ರೂಪ ಬಂತು. ಮೈ ಪೆನ್ಸ್ ಅಂದ್ರೆ ಇಲ್ಲಿ ನನ್ನ ಲೇಖನಿಗಳು. ಆಯ್ತಾ? ವರ್ my pens not ಅಂದ್ರೆ ನನ್ನ ಲೇಖನಿಗಳು ಇರಲಿಲ್ಲವೇ. ರೈಟಿಂಗ್ ಅಂದ್ರೆ ಬರೆಯುತ್ತಾ. ಸರಿನಾ? ಸೊ ಈ ರೀತಿ ನಾವು ವಾಕ್ಯಗಳನ್ನು ರಚಿಸುತ್ತೇವೆ. ಸೊ ಒಂದಿಷ್ಟು ಸ್ಟ್ರಕ್ಚರ್ಗಳನ್ನು ಕಲ್ತ್ರೆ ಸಬ್ಜೆಕ್ಟ್ಗಳನ್ನು ಚೇಂಜ್ ಮಾಡ್ತಾ ಮಾಡ್ತಾ ಹಲವಾರು ವಾಕ್ಯಗಳನ್ನು ರಚಿಸಬಹುದು. ಆಯ್ತಾ? ಸರಿ, ಈಗ ನಿಮಗೆ ಒಂದು ಎಕ್ಸಸೈಸ್. ಈ 5 ವಾಕ್ಯಗಳನ್ನು ಇಂಗ್ಲೀಷಿಗೆ ಅನುವಾದ ಮಾಡಿ ಕಮೆಂಟ್ ಮಾಡಿ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.